ಶ್ರೀ ವರಾಹಸ್ವಾಮಿ ದೇವಸ್ಥಾನದ ಕರ್ಕಾಟಕ ಅಮಾವಾಸ್ಯೆ ಜಾತ್ರೆಯ ಸಂಭ್ರಮ. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಮರವಂತೆ ವರಾಹ ಶ್ರೀ ಮಹಾರಾಜ ಸ್ವಾಮಿ ದೇವಸ್ಥಾನದ ಕರ್ಕಾಟಕ ಅಮಾವಾಸ್ಯೆ ಜಾತ್ರೆಯು ಸಡಗರ ಹಾಗೂ ಸಂಭ್ರಮದಿಂದ ಜರುಗಿತು. ಕರಾವಳಿ ಭಾಗದ ಮಳೆಗಾಲದ ಆಷಾಢ ಮಾಸದ ಹಬ್ಬ ಇದಾಗಿದ್ದು, ನವ ದಂಪತಿಗಳು ಜೋಡಿ ಸಮೇತರಾಗಿ ಬಂದು ಹೋಗುವ ಹಬ್ಬ ಇದಾಗಿದೆ ಎಂಬ ಪ್ರಸಿದ್ಧಿ ಇದೆ. ಒಂದು ಕಡೆ ಸಮುದ್ರ ಸ್ನಾನ, ಇನ್ನೊಂದು ಕಡೆ ಸೌಪರ್ಣಿಕ ನದಿ ಸ್ನಾನ ಮಾಡಿ ಭಕ್ತರು ಶ್ರೀ ದೇವರ ದರ್ಶನವನ್ನ ಮಾಡುತ್ತಾರೆ. ಹಾಗೆಯೇ ಇಲ್ಲಿನ ಮೀನುಗಾರರು ಸಮುದ್ರಕ್ಕೆ ಇಳಿಯುವ ಮುಂಚೆ ಸಮುದ್ರ ಪೂಜೆ ಮಾಡಿ ಶ್ರೀ ವರಾಹಸ್ವಾಮಿ ಸನ್ನಿಧಿಗೆ ಆಗಮಿಸಿದ ನಂತರವೇ ಸಮುದ್ರಕ್ಕೆ ಇಳಿಯುವ ಪದ್ಧತಿ ಇದೆ ಎನ್ನಲಾಗುತ್ತಿದೆ. ದೇವಸ್ಥಾನಕ್ಕೆ ಆಗಮಿಸಿದ ಭಕ್ತರಿಗೆ ದೇವಸ್ಥಾನದ ಆಡಳಿತ ಮಂಡಳಿಯ ಸಮಿತಿಯ ವತಿಯಿಂದ ಪ್ರಸಾದ ವಿತರಣೆ ನಡೆಯಿತು. ಶ್ರೀ ದೇವರಿಗೆ ಹಣ್ಣುಕಾಯಿ ನೈವೇದ್ಯ ಮತ್ತು ವಿಶೇಷ ಪೂಜೆಯು ಕೂಡ ನೆರವೇರಿತು. ಕರ್ಕಾಟಕ ಅಮಾವಾಸ್ಯೆ ಜಾತ್ರೆಗೆ ಊರ ಹಾಗೂ ದೂರ ದೂರದ ಊರಿನಿಂದ 50,000ಕ್ಕೂ ಹೆಚ್ಚು ಭಕ್ತಾದಿಗಳು ಆಗಮಿಸಿ ಶ್ರೀ ದೇವರ ಮುಡಿಗಂಧ ಪ್ರಸಾದವನ್ನ ಸ್ವೀಕರಿಸಿದ್ದಾರೆ ಎಂದು ದೇವಸ್ಥಾನದ ಆಡಳಿತ ಮಂಡಳಿಯ ಅಧ್ಯಕ್ಷ ರಾಜಶೇಖರ್ ಭಟ್ ಹೇಳಿದರು.
ರಾಜೇಶ್ ಹೆಬ್ಬಾರ್ ಅಂತ ಮಹಾರಾಜ ಸ್ವಾಮಿ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷನಾಗಿರುತ್ತೇನೆ. ಈ ಮಹಾರಾಜ ಸ್ವಾಮಿ ದೇವಸ್ಥಾನ ಅನ್ನುವಂಥದ್ದು 2000 ವರ್ಷಗಳ ಐತಿಹ್ಯ ಇರುವಂತಹ ಒಂದು ದೇವಸ್ಥಾನ. ಕರ್ಕಾಟಕ ಮಾಸ ಜಾತ್ರೆಯು ಇಲ್ಲಿ ವಿಶೇಷವಾದಂತಹ ಒಂದು ಪರ್ವಕಾಲವಾಗಿದೆ. ಅಲ್ಲದೆ ಈ ಒಂದು ಸಂದರ್ಭದಲ್ಲಿ ಸಹಸ್ರಾರು ಸಂಖ್ಯೆಯ ಭಕ್ತರು ಸಮುದ್ರ ಸ್ನಾನ, ನದಿ ಸ್ನಾನ ಹಾಗೂ ದೇವರ ದರ್ಶನವನ್ನು ಪಡೆದಿರುತ್ತಾರೆ. ಅನುಸಾರವಾಗಿರತಕ್ಕಂಥ ಎಲ್ಲ ವ್ಯವಸ್ಥೆಗಳು ಏನು ನಾವು ಮಾಡಿಕೊಂಡಿದ್ದೇವೆ, ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲೇ ವ್ಯವಸ್ಥೆಗಳಾಗಿದೆ. ಪ್ರಸಾದವನ್ನು ವಿಶೇಷವಾಗಿ ಮಾಡಿದ್ದೇವೆ.
ಕರ್ಕಾಟಕ ಅಮಾವಾಸ್ಯೆ ಜಾತ್ರೆಯ ಸಂದರ್ಭದಲ್ಲಿ ವರಾಹ ಶ್ರೀ ಮಹಾರಾಜ ಸ್ವಾಮಿ ದೇವಸ್ಥಾನದ ನೀಲಿ ನಕ್ಷೆಯನ್ನ ಶಾಸಕ ಗುರುರಾಜ್ ಗಂಟಿಹೊಳೆ ಹಾಗೂ ಮಾಜಿ ಶಾಸಕ ಗೋಪಾಲ್ ಪೂಜಾರಿ ಅವರು ಬಿಡುಗಡೆ ಮಾಡಿದ್ರು. ಇದೇ ವೇಳೆ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿಯ ಅಧ್ಯಕ್ಷ ರಾಜಶೇಖರ್ ಹೆಬ್ಬಾರ್ ಮಾತನಾಡಿ, ಮುಂದಿನ 3 ವರ್ಷದ ಒಳಗಡೆ ದೇವಸ್ಥಾನವು ಜೀರ್ಣೋದ್ಧಾರ ಮಾಡಬೇಕಾಗಿದೆ. ಜೀರ್ಣೋದ್ಧಾರದ ವೆಚ್ಚ 15 ಕೋಟಿ ರೂಪಾಯಿ ಹಣ ಬೇಕಾಗುತ್ತದೆ. ಹಾಗಾಗಿ ಶ್ರೀ ದೇವರನ್ನ ನಂಬಿದಂತಹ ಭಕ್ತಾದಿಗಳು ಹೆಚ್ಚಿನ ರೀತಿಯಲ್ಲಿ ದೇವಸ್ಥಾನದ ಅಭಿವೃದ್ಧಿಯತ್ತ ಗಮನ ಹರಿಸಬೇಕು. ಹಾಗೆಯೇ ಮುಂದಿನ ದಿನಗಳಲ್ಲಿ ಹೆಚ್ಚಿನ ಸಹಕಾರ ನೀಡಬೇಕು ಎಂದು ಮನವಿಯನ್ನ ಮಾಡಿದ್ರು.
ಇಂಥ ಒಂದು ಪವಿತ್ರ ಸ್ಥಾನ, ಯಾರೇ ಯಾವುದೇ ಈ ಜನ್ಮದಲ್ಲಿ ಹಿಂದಿನ ಜನ್ಮದಲ್ಲಿ ಮಾಡಿದಂಥ ಯಾವುದೇ ಪಾಪ ಇದ್ದರೂ ಕೂಡ ಇಲ್ಲಿ ಬಂದು ಸಮುದ್ರ ಸ್ನಾನ ಮಾಡಿ, ನದಿಯನ್ನು ಸ್ನಾನ ಮಾಡಿ, ದೇವರ ದರ್ಶನ ಮಾಡಿದರೆ ಆ ಪಾಪ ಪರಿಹಾರ ಆಗ್ತದೆ ಅನ್ನುವಂಥದ್ದು ಐತಿಹ್ಯ ಇರುವುದರಿಂದ ತುಂಬ ಕಾರಣಿಕವಾದಂಥ ಪವಿತ್ರ ಕ್ಷೇತ್ರ ಇದು.
ಎಲ್ಲ ಈ ದೇವಾಲಯವನ್ನು ಪುನರುತ್ಥಾನ ಮಾಡಬೇಕಂತ ಹಲವು ವರ್ಷಗಳ ಕನಸು. ಹಿಂದೆ ಆಯಾಯ ವ್ಯವಸ್ಥಾಪನಾ ಸಮಿತಿ ಬಂದಾಗ ಅವಶ್ಯಕತೆಗೆ ಇರುವಷ್ಟು ದೇವಸ್ಥಾನವನ್ನು ಸಿಮೆಂಟಿನ ಇನ್ಫ್ರಾಸ್ಟ್ರಕ್ಚರ್ ಮಾಡಿ ದೇವಸ್ಥಾನವನ್ನು ಕಟ್ಕೊತ ಬಂದರು. ಈಗ ಅಭಿವೃದ್ಧಿ ಸಮಿತಿ ಸಂಪೂರ್ಣ ಶಿಲಾಮಯವಾದ ದೇವಸ್ಥಾನ ಮಾಡಬೇಕೆನ್ನುವಂಥ ನಿರ್ಣಯಗೊಂಡು ಒಂದು ನೀಲಿ ನಕ್ಷೆಯನ್ನು ಈಗಾಗಲೇ ತಯಾರು ಮಾಡಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂಥ, ಯಾಕೆಂದರೆ ಒಂದು ಕಡೆಯಲ್ಲಿ ಸಮುದ್ರ, ಒಂದು ಕಡೆಯಲ್ಲಿ ನದಿ ಇದ್ದು ಶೃಂಗ ಕೋನದ ಜಾಗ ಆಗಿರೋದ್ರಿಂದ ಈ ಜಾಗದ ಸ್ಥಳದ ನೆಲದ ಸ್ಟೆಬಿಲಿಟಿ, ಅದರ ಸಾಮರ್ಥ್ಯ ಎಷ್ಟು ಎನ್ನುವಂಥದ್ದು ನೋಡಬೇಕೆನ್ನುವ ದೃಷ್ಟಿಯಿಂದ ಸಂಬಂಧಪಟ್ಟಂಥ ನುರಿತ ತಾಂತ್ರಿಕ ತಜ್ಞರನ್ನೊಳಗೊಂಡ ತಂಡ ಇದನ್ನು ಭೇಟಿ ಮಾಡಿ ಇಲ್ಲಿ SBC check ಮಾಡಿ ಅದಕ್ಕೆ ರಿಪೋರ್ಟನ್ನು ಕೊಟ್ಟಿದ್ದಾರೆ. ಆ ಪ್ರಕಾರವಾಗಿ ಈಗ ನೀಲಿ ನಕ್ಷೆ ತಯಾರಾಗಿದೆ. ಸುಮಾರು ಈ ನೀಲಿ ನಕ್ಷೆಯಲ್ಲಿ ಗರ್ಭಗುಡಿ, ಗರ್ಭಗುಡಿ ಎದುರು ತೀರ್ಥ ಮಂಟಪ, ಸುತ್ತಲೂ ಚಂದ್ರಶಾಲೆ, ಚಂದ್ರಶಾಲೆ ಆದ ಮೇಲೆ ಪ್ರಾಕಾರ ಮತ್ತು ಮರ್ಯಾದ, ಇದಾದ ಮೇಲೆ ಸಭಾಭವನ, ಸಭಾಭವನದಲ್ಲಿ ಭೋಜನಾಲಯ ಮತ್ತು ಅಡಿಗೆ ಸುಸಜ್ಜಿತವಾದ ಅಡಿಗೆ ಮನೆ, ನೌಕರ ಮತ್ತು ವೃಂದದವರಿಗೆ ಒಂದು 3 ಮನೆಗಳು, ಇದಿಷ್ಟು ಕೂಡ ಈ ವರಾಹಸ್ವಾಮಿ ದೇವಸ್ಥಾನದ ಸಂಕೀರ್ಣದೊಳಗೆ ಬಂದಿದ್ದು, ಹೊರಗಡೆ ಗಂಗಾಧರ ಸ್ವಾಮಿ ದೇವಸ್ಥಾನವನ್ನು ಸಂಪೂರ್ಣವಾಗಿ ಪುನರ್ನವೀಕರಣ ಮಾಡ್ತಾ ಇದ್ದೇವೆ. ಎರಡೂ ಶೈಲಿಯು ಚಾಲುಕ್ಯ ಮತ್ತು ಚೋಳರ ಮಿಶ್ರ ಶೈಲಿಯಲ್ಲಿ ಈ ದೇವಾಲಯ ಆರಂಭ ಆಗಲಿಕ್ಕಿದೆ. ಮುಂದಿನ 3 ವರ್ಷದಲ್ಲಿ ಈ ದೇವಾಲಯವನ್ನು ಮಾಡಬೇಕೆನ್ನುವಂಥ ಸಂಕಲ್ಪ ಅಭಿವೃದ್ಧಿ ಸಮಿತಿದಿದೆ. ಆ ನಿಟ್ಟಿನಲ್ಲಿ ಸುಮಾರು, ಯಾಕಂತ ಹೇಳಿದರೆ ಇದು 9 ಮಾಗಣೆಯ ದೇವಸ್ಥಾನ. ಆದ್ದರಿಂದ ಈ 9 ಪಂಚಾಯತ್ ಏರಿಯಾದಲ್ಲಿರುವಂಥ ಮಾಗಣೆಯ ಎಲ್ಲ ಭಕ್ತರನ್ನು ಒಳಗೂಡಿಸಿಕೊಂಡು ಸುಮಾರು 10,300ಕ್ಕಿಂತ ಹೆಚ್ಚಿನ ಕುಟುಂಬಗಳನ್ನು, ಮನೆಗಳನ್ನು ನಾವು ಈಗಾಗಲೇ ಸಂಪರ್ಕ ಮಾಡಿದ್ದೇವೆ. ಆ ಸಂಪರ್ಕ ಮಾಡಿ ಅದರ ಡಾಟಾಗಳನ್ನು ಈಗಾಗಲೇ ನಾವು ದೇವಸ್ಥಾನದಲ್ಲಿ ಕಲೆಕ್ಟ್ ಮಾಡಿದ್ದೇವೆ. ಯಾಕಂದರೆ ಇದು ಮುಖ್ಯ, ಎಲ್ಲ ಭಕ್ತರು ಬಂದು ಭಾಗವಹಿಸಬೇಕು. ಇದರಲ್ಲಿ ಹಣ ಮುಖ್ಯ ಆಗುವುದಿಲ್ಲ, ಪ್ರತಿಯೊಬ್ಬರೂ ಬಂದು ಅವರು ಭಾಗವಹಿಸುವುದು ಮುಖ್ಯ ಆಗಿರ್ತದೆ. ಆದ್ದರಿಂದ ಅಷ್ಟೂ ಜನ, 10,000 ಜನವು ಈ ದೇವಸ್ಥಾನದ ಪುಣ್ಯ ಕಾರ್ಯದಲ್ಲಿ ಭಾಗವಹಿಸಬೇಕೆನ್ನುವಂಥದ್ದು ನಮ್ಮ ಅಭಿವೃದ್ಧಿ ಸಮಿತಿಯ ಪರಿಕಲ್ಪನೆ ಇದೆ.
ಈ ಸಂದರ್ಭ ಜಿಲ್ಲಾಡಳಿತ ಆಗಮಿಸಿದಂತಹ ಭಕ್ತಾದಿಗಳ ಸುರಕ್ಷತೆಗಾಗಿ ಗಂಗೊಳ್ಳಿ, ಕುಂದಾಪುರ, ಬೈಂದೂರು, ಕಂಡ್ಲೂರು, ಕೋಟ, ಕೊಲ್ಲೂರು ಪೊಲೀಸ್ ಠಾಣಾ ಅಧಿಕಾರಿ ಮತ್ತು ಸಿಬ್ಬಂದಿಗಳು, ಗಂಗೊಳ್ಳಿ ಕರಾವಳಿ ಕಾವಲು ಪಡೆಯ ಪೊಲೀಸರು, ಹೋಂಗಾರ್ಡ್, ಲೈಫ್ ಗಾರ್ಡ್, ಪ್ರವಾಸೋದ್ಯಮ ಇಲಾಖೆಯ ಸಿಬ್ಬಂದಿಗಳನ್ನ ನಿಯೋಜನೆ ಮಾಡಿದೆ.
ಹಿಂದೆ ಈಚೆ ಬನ್ನಿ.
ಒಂದು ನಿಮಿಷ.